ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ಮಬ್ಬು ಸರಿದಾಗ Part 2. 2 ದಿನ ಕಳೆಯಿತು, ಮತ್ತೆ ಮಗನ ಕರೆ ಬಂದಿದೆ ಎಂದಾಗ ನಿಜಕ್ಕೂ ಮನಸ್ಸು ಭಾರವಾದರೂ ಮತ್ತದೇ ಹಳೆಯ ರಾಗ ಉಸಿರಿದಾಗ ಮಾಲಿ ರಾಮುವಿಗೂ ಅರಿವಾಗಿತ್ತು ಅವರ ಮನದಲ್ಲಿನ ನೋವಿನ ತೀವ್ರತೆ. ಅಷ್ಟು ಸಮಚಿತ್ತದ, ತಾಳ್ಮೆಯ, ಅಷ್ಟೊಂದು ಒಳ್ಳೆಯ ಮನಸ್ಸಿನ ಮನುಷ್ಯ ಕೂಡ ಈ ಪರಿಯ ನೋವು ಅನುಭವಿಸುವಂತೆ ಮಾಡಿದ ಮಗನ ಪರಾಕ್ರಮದ ಬಗ್ಗೆ ಅವನಿಗೂ ಆಶ್ಚರ್ಯವೇ. ಮರುಮಾತನಾಡದೆ ಅವರಿಲ್ಲವೆಂದು ಹೇಳಿ ಮರಳಿ ಮಾತನಾಡಲು ಬಿಡದೆ ಕರೆ ಕಡಿತ ಮಾಡಿದ್ದ ರಾಮು. ಮಗನಂತೆ ವಿಚಾರಿಸುವ ಅವರ ಬಗ್ಗೆ ಅವನಿಗೂ ಅಕ್ಕರೆ ಬೆಳೆದಿತ್ತು. ಎಲ್ಲರ ಮುಂದೆ ನಗುವಿನ ಮುಖವಾಡ ಧರಿಸುವ ಜಗಜೀವನ್ ರಾವ್ ಎಂಬ ಉದ್ಯಮಿ ರಾತ್ರಿಯಾದರೆ ಕಾಡುವ ಏಕಾಂಗಿತನದಿಂದ ದಿಂಬಿಗೆ ತಲೆಕೊಟ್ಟು ಅಳುವುದನ್ನು ನೋಡಿದವನು ರಾಮು ಒಬ್ಬನೇ. ಅವರ ಮನಸ್ಸಿನ ಭಾರ ಕರಗಲಿ ಎಂದು ತುಂಬು ಹೃದಯದಿಂದ ಹರಸುವ ಜೀವ. ಮರುದಿನ ಸೂರ್ಯ ನೆತ್ತಿಯ ಮೇಲೆ ಬಂದರೂ ಏಳದೆ ಹಾಸಿಗೆಯಲ್ಲಿ ಹೊರಳಾಡುತ್ತಿದ್ದವರು ರಾಮುವಿನ ಕರೆಗೆ ಎದ್ದರು. ರಾತ್ರಿಯಿಡೀ ಅತ್ತಿದ್ದಾರೆ ಎನ್ನುವುದಕ್ಕೆ ಅವರ ಕಣ್ಣುಗಳೇ ಸಾಕ್ಷಿಯಾಗಿತ್ತು. ಅವರ ಕಣ್ಣುಗಳನ್ನೇ ದಿಟ್ಟಿಸಿದ ರಾಮುವಿಗೆ, ರಾತ್ರಿ ಎಷ್ಟು ಸೊಳ್ಳೆ ಕಾಟ ಮಾರಾಯ, ಸೊಳ್ಳೆ ಬತ್ತಿ ಇಟ್ಟುಕೊಂಡು ಮಲಗಬೇಕು, ನನಗೆ ರಾತ್ರಿಯಿಡೀ ಮಲಗದ ಹಾಗೆ ಮಾಡಿಬಿಟ್ಟವು ಎಂದಾಗ ರಾಮು ಪೆಚ್ಚಾದ. ಜೀವನ್ ಸರ್, ನಿಮ್ಮನ್ನು ಯಾರೋ ಹುಡುಕಿಕೊಂಡು ಬಂದಿದ್ದಾರೆ, ವಿಸಿಟರ್ಸ್ ರೂಮಿನಲ್ಲಿ ಕೂರಿಸಿರುವೆ, ಬೇಗ ಬಂದು ಮಾತನಾಡಿಸಿ ಎಂದಾಗ ತಬ್ಬಿಬ್ಬಾಗುವ ಸರದಿ ಜೀವನ್ ಅವರದಾಗಿತ್ತು. ನನ್ನನ್ನು ನೋಡಲು ಯಾರು ಬಂದಿರುವರು ರಾಮು, ನೀನೇನು ಗೊಂದಲ ಮಾಡಿಕೊಂಡು ಬಂದಿಲ್ಲ ತಾನೆ ಎಂದಾಗ ಇಲ್ಲವೆಂದು ತಲೆಯಾಡಿಸಿದ. ಸರಿ, ಯಾರೆಂದು ನೋಡಿಯೇ ಬಿಡುವೆ, 10 ನಿಮಿಷದಲ್ಲಿ ಬರುವೆನೆಂದು ಹೇಳು ಎಂದಾಗ ರಾಮು ಸರಿ ಎಂದು ಅಲ್ಲಿಂದ ಕಾಲ್ಕಿತ್ತನು. ಬೇಗನೆ ತನ್ನ ನಿತ್ಯ ಕೆಲಸಗಳನ್ನು ಮುಗಿಸಿ ವಿಸಿಟರ್ಸ್ ರೂಮಿಗೆ ಕಾಲಿಟ್ಟವರಿಗೆ ಅಲ್ಲಿದ್ದ ವ್ಯಕ್ತಿಯನ್ನು ಕಂಡು ಆಶ್ಚರ್ಯವಾಯಿತು. ಅಲ್ಲಿದ್ದವರು ಅಪರಿಚಿತ ವ್ಯಕ್ತಿಯಾಗಿದ್ದರು. ಯಾರೆಂದು ತಿಳಿಯದೆ ಕನ್ನಡಕವನ್ನು ಒರೆಸಿ ಮತ್ತೊಮ್ಮೆ ನೋಡಿದರೂ ಪರಿಚಯವೇ ಸಿಗದಿದ್ದಾಗ ಅವರೇ ಮಾತಿಗಿಳಿದರು. ಕ್ಷಮಿಸಿ, ಯಾರೆಂದು ತಿಳಿಯುತ್ತಿಲ್ಲ ಎಂದಾಗ ಆ ವ್ಯಕ್ತಿ ಮುಗುಳ್ನಗೆ ಬೀರಿ ಕಾಲಿಗೆ ಬಿದ್ದನು.
ನಾನು ನಿಮ್ಮ ಮ್ಯಾನೇಜರ್ ಆಗಿದ್ದ ರಂಗಣ್ಣನ ಮಗ ಸುಭಾಷ್ ಎಂದಾಗ ಜೀವನ್ರವರ ಕಣ್ಣರಳಿತು. ಓಹ್ ಸುಭಾಷ್, ತುಂಬ ಸಮಯವಾಯಿತಲ್ಲ ನಿನ್ನನ್ನು ನೋಡಿ, ಗುರುತು ತಪ್ಪಿ ಹೋಗಿದೆ ಎಂದಾಗ ಸುಭಾಷ್ ಅವರನ್ನು ಆಲಿಂಗಿಸಿಕೊಂಡನು. ಅಮ್ಮನಿಲ್ಲದ ನನ್ನನ್ನು ಬೆಳೆಸಿದ ಅಪ್ಪನು ಆಕ್ಸಿಡೆಂಟ್ನಲ್ಲಿ ಕಾಲವಾದಾಗ ನನ್ನ ಒಳ್ಳೆಯ ಹಾಸ್ಟೆಲಿಗೆ ಸೇರಿಸಿ ನನ್ನ ಎಲ್ಲ ಶಿಕ್ಷಣ ಬದುಕಿಗೆ ವ್ಯವಸ್ಥೆ ಮಾಡಿದವರು ನೀವು. ಯಾವ ಕುಟುಂಬದವರು ಸಹಾಯಕ್ಕೆ ಬಾರದಿದ್ದ ಸಮಯದಲ್ಲಿ ನನ್ನ ಬದುಕಿಗೆ ಒಂದು ಗುರಿ ನೀಡಿದವರು ಇಂದು ಈ ಆಶ್ರಮದಲ್ಲಿ ನೋಡುವ ಸ್ಥಿತಿ ಬರುತ್ತದೆ ಎಂದು ನಾನು ಯೋಚಿಸಿಯೇ ಇರಲಿಲ್ಲ. ನನ್ನಪ್ಪ ಜನ್ಮ ಕೊಟ್ಟ ಅಪ್ಪನಾದರೆ ನೀವು ಬದುಕು ಕೊಟ್ಟ ಅಪ್ಪ ನನಗೆ. ಶಿಕ್ಷಣ ಮುಗಿದ ಕೂಡಲೇ ಕೆಲಸವೂ ಸಿಕ್ಕಿ ನನ್ನದೇ ಕುಟುಂಬವೂ ಆಯಿತು. ದಿನವೂ ನಿಮ್ಮನ್ನು ನೋಡುವ ಹಂಬಲವಿದ್ದ ನನಗೆ ನೀವಲ್ಲದೇ ಇದ್ದ ನಿಮ್ಮ ಮನೆಗೆ ಹೋದಾಗ ಸ್ವಾಗತಿಸಿದ್ದು ನಿಮ್ಮ ಮಗ. ನಿಮ್ಮ ಬಗ್ಗೆ ಹಗುರವಾಗಿ ಮಾತನಾಡಿದ ಅವನು ಕೊನೆಗೆ ಅವರೊಂದಿಗೆ ಬೇಡಿಕೊಂಡ ಮೇಲೆ ನಿಮ್ಮ ಆಶ್ರಮದ ನಂಬರ್ ಕೊಟ್ಟನು. ಎರಡು ಸಲ ಕರೆ ಮಾಡಿದರೂ ನೀವು ಪ್ರತಿಕರಿಸಲಿಲ್ಲ. ಅದಕ್ಕಾಗಿ ಹುಡುಕಿ ಬಂದೆ ಇಲ್ಲಿಗೆ ಎಂದವನ ಕಣ್ಣಲ್ಲಿ ನೀರು ತುಂಬಿತ್ತು. ಅವನ ಮಾತುಗಳ ಆಲಿಸಿದ ಜೀವನ್ ಅವರಿಗೆ ಏನೂ ತಿಳಿಯದಾಗಿತ್ತು. ಎಷ್ಟೋ ವಿದ್ಯಾರ್ಥಿಗಳ ಜೀವನಕ್ಕೆ ದಾರಿ ಮಾಡಿದ್ದರು ಅವರು. ಎಷ್ಟೆಲ್ಲ ಮಾಡಿದರೂ ಕೊನೆಯ ಕಾಲಕ್ಕೆ ನೀಚ ಬುದ್ಧಿ ತೋರಿದ ಮಗನಿಗಿಂತ ವಿದ್ಯೆ ಕೊಡಿಸಿದವರ ಹುಡುಕಿ ಬಂದ ಸುಭಾಷ್ ತುಂಬ ಎತ್ತರದಲ್ಲಿ ನಿಂತಿದ್ದನು. ಜೀವನ್ ಸರ್, ಅಪ್ಪ ಎನ್ನಬಹುದಾ ನಿಮ್ಮನ್ನು ಎಂದಾಗ ಸರಿ ಎಂದರು. ಸರಿಯಪ್ಪ, ನಿನ್ನ ಗುಣ ನನಗೆ ಇಷ್ಟ ಆಯಿತು ತುಂಬಾನೇ. ಎಂದೋ ಮಾಡಿದ ಚಿಕ್ಕ ಸಹಾಯವನ್ನು ನೆನಪಿಟ್ಟುಕೊಂಡು ಬಂದು ಮಾತನಾಡಿಸಿದೆಯಲ್ಲ, ಅದೇ ಸಂತೋಷವಾದ ವಿಷಯ ನನಗೆ ಎನ್ನುತ್ತಾ ಗದ್ಗದಿತರಾದರು. ಚಿಕ್ಕ ಸಹಾಯವೇ ಅದು? ಯಾವ ವ್ಯಕ್ತಿಗೆ ಇನ್ನೊಬ್ಬರನ್ನು ಬೆಳೆಸುವ ಗುಣವಿರುತ್ತದೆಯೋ ಆ ವ್ಯಕ್ತಿ ತನಗರಿವಿಲ್ಲದಂತೆ ಬಹು ಎತ್ತರಕ್ಕೆ ಬೆಳೆಯುತ್ತಾನೆ ಎಂದು ಸುಮ್ಮನೆ ಹೇಳಿಲ್ಲ. ನಿಮ್ಮಂಥ ಸಜ್ಜನರನ್ನು ನೋಡಿಯೇ ಹೇಳಿರಬೇಕು. ಅಪ್ಪ, ನಿಮ್ಮ ಮಗನಿಗೆ ನಿಮ್ಮ ಅವಶ್ಯಕತೆ ಇಲ್ಲದೇ ಇರಬಹುದು. ಆದರೆ ನನಗೆ ಮತ್ತು ನನ್ನ ಕುಟುಂಬಕ್ಕೆ ನಿಮ್ಮಂಥ ಅಪ್ಪ ಮತ್ತು ಅಜ್ಜನ ಅಗತ್ಯವಿದೆ. ದಯವಿಟ್ಟು ನಮ್ಮ ಮನೆಗೆ ಬಂದು ಬಿಡಿ ಅಪ್ಪ. ಆಶ್ರಮದಲ್ಲಿ ನೀವು ಇದ್ದೀರಾ ಅಂತ ಗೊತ್ತಾದ ದಿನದಿಂದ ನಾನು ಒಂದು ದಿನವೂ ನೆಮ್ಮದಿಯಿಂದ ಇಲ್ಲ. ನೀವು ಮಾಡಿದ ಅಷ್ಟೂ ದೊಡ್ಡ ಸಹಾಯಕ್ಕೆ ಮಗನಾಗಿ ನಿಮ್ಮನ್ನು ನೋಡಿಕೊಳ್ಳುವ ಹಕ್ಕು ಕೊಟ್ಟು ಬಿಡಿ ಎಂದಾಗ ಜೀವನ್ ಅವರ ಮನಸ್ಸು ತುಂಬಿ ಬಂದಿತ್ತು. ಸುಭಾಷ್, ಬೇಡ ಕಣಪ್ಪ, ನನ್ನನ್ನು ಚಿಕ್ಕವನಾಗಿ ಮಾಡಬೇಡ ಎಂದರು ನೋವಿನಿಂದ.
ಎಲ್ಲ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದ ರಾಮು ಒಳಬಂದು, ಜೀವನ್ ಸರ್, ಎಲ್ಲ ಆಗುವುದು ಒಳ್ಳೆಯದಕ್ಕೆ, ಈಗಲಾದರೂ ಸರಿಯಾದ ನಿರ್ಧಾರ ತೆಗೆದುಕೊಳ್ಳಿ ಎಂದು ಮನವೊಲಿಸತೊಡಗಿದನು. ಅವರಿಬ್ಬರ ಒತ್ತಾಯ ಹಾಗೂ ಸುಭಾಷ್ ಪ್ರೀತಿಗೆ ಸೋತ ಜೀವನ್ ರಾವ್ ಸರಿ ಎಂದು ಒಪ್ಪಿಗೆ ಸೂಚಿಸಿದವರು ರಾಮುವಿನ ತಲೆ ನೇವರಿಸಿ, ನೀನು ಕೂಡ ಎಂದಿಗೂ ನನ್ನ ಮಗನೇ ಎಂದಾಗ ರಾಮು ಬರುತ್ತಿದ್ದ ಕಣ್ಣೀರನ್ನು ತಡೆದು ಅವರನ್ನು ತಬ್ಬಿ ಅತ್ತುಬಿಟ್ಟನು. ಎಲ್ಲರೂ ಅವನನ್ನು ಮಾಲಿ ಎನ್ನುತ್ತಿದ್ದರೂ ಕೂಡ ತಂದೆಯ ಪ್ರೀತಿ ತೋರಿಸಿದವರು ಅವರೊಬ್ಬರೇ. ಇಂದು ಅವರು ಕೂಡ ಅವನನ್ನು ಬಿಟ್ಟು ದೂರ ಹೋಗುತ್ತಿದ್ದರು. ಆದರೆ ಅವರ ಬದುಕು ಇನ್ನಾದರೂ ಖುಷಿಯಾಗಿರಲಿ ಎಂದು ಹಾರೈಸಿ ಆಶ್ರಮದಿಂದ ಬೀಳ್ಕೊಟ್ಟನು. ಎಲ್ಲರ ಮನವನ್ನು ತುಂಬಿದ್ದ ಜೀವನದ ಅವರಿಗೆ ಕೊನೆಗೂ ಅವರು ಬಯಸಿದ ಕುಟುಂಬವೇ ಪ್ರೀತಿ ಸಿಕ್ಕಿತ್ತು. ಮುಗಿಯಿತು ಬುದ್ಧನ ಮಾತು ಆಧರಿಸಿದ ಕತೆ. ಯಾವ ವ್ಯಕ್ತಿಗೆ ಇನ್ನೊಬ್ಬರನ್ನು ಬೆಳೆಸುವ ಗುಣವಿರುತ್ತದೆಯೋ ಆ ವ್ಯಕ್ತಿ ತನಗರಿವಿಲ್ಲದಂತೆ ಬಹು ಎತ್ತರಕ್ಕೆ ಬೆಳೆಯುತ್ತಾನೆ. ಈ ಕಥೆಯ ಬರಹಗಾರರಾದ ಪೂಜಾ ಉಡುಪಿಯವರಿಗೆ ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ನಮ್ಮ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.